ಯೂಲಿ ಈ ತರಕ್ಕೆ ಹೋಗಲ್ಲ ಇಲ್ಲಿ ಮೂರು ದರ್ಶನ ಇದ್ದಾರೆ ಒಬ್ರು ದರ್ಶನ ದರ್ಶನ್ ನಮ್ಗೆ ಬಹಳ ಮಜಾ ಕೊಟ್ಟಂತ ಸೂಪರ್ ಸ್ಟಾರ್ ಅವರ ಚಿತ್ರಗಳು ದರ್ಶನ್ ಅಂದ್ರೆ ಈ ಕೆಲವೊಂದು ಒಂದಷ್ಟೇ ಕೊಟ್ಟು ಆ ದರ್ಶನ ಅವರು ನೆನ್ನೆಯ ದರ್ಶನಿದ್ದಾರೆ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗ್ಬೇಕ ಸಾಕ್ಷಿ ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲೇಬೇಕು ಕಾನೂನು ಅದಾಗುತ್ತೆ ಈಗ ತ ಇನ್ನೊಂದು ದರ್ಶನ ಇದೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ನಾವು ಶಿಕ್ಷೆ ಇದ್ದರೆ ಅದನ್ನು ಅನುಭವಿಸಿ ಹೊರಟಾಗ ಆ ನಾಳೆಯ ದರ್ಶನ ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದೆ ಲೈಫಲ್ಲಿ ಅದು ಮುಂಚೆನೆ ಹೇಳಿದ್ದೇವೆ ನೋ ಯು ಅನ್ನೋ ನನ್ನ ಇರೋದು ರಸ್ತೆಯಲ್ಲಿ ಮಾತ್ರ ಲೈಫಲ್ಲಿ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ನೀವು ಏನು ಬೇಕಾದ್ರೂ ಮಾಡಬಹುದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗ್ಬೇಕಾದ್ರೆ ಶಿಕ್ಷೆ ಹಾಗೆ ಆಗುತ್ತೆ ಅದು ನಿಯಮ ಕೂಡ ಅದು ಸ್ಟ್ರೂಂಗ್ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಕರೆಕ್ಟ್ ಆ್ಯಂಡ್ ನೀನು ಆ ಒರಿಜಿನಲ್ ಧನ್ಯ ದರ್ಶನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಥರ ಚಾನ್ಸಸ್ ಇರುತ್ತೆ ಅದು ನಾಳೆ ಕಾದ್ರೂ ಆದರ್ಶನ ಮಾಡ್ತಾರೆ ಅನ್ನೋದು ನನಗಿಲ್ಲ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೋಲಿ ಪ್ರೈಮ್ ಮಿನಿಸ್ಟರ್ ಸರ್ ತುಂಬಾ ಒಳ್ಳೆ ಮಾತು ಹೇಳಿದ್ರು ಅವ್ರು ಹೇಳಿದ್ರು ಆಗ ಐ ತಿಂಕ್ ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ರು ಅವರು ನಾಜಿ ಕ್ಯಾಂಪ್ ನೋಡೋಕೆ ಹೋಗ್ಬಿಟ್ರು ಇಸ್ರೋಲಿ ಪ್ರೈಮ್ ಮಿನಿಸ್ಟರ್ ಏನ್ ಸರ್ ನಿಮ್ಗೆ ಗೊತ್ತಿರೋ ವ್ಯಕ್ತಿ ಎಂತ ತಪ್ಪಾಗ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನಮ್ಗೆ ಇದ್ದರೆ ಗೊತ್ತಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಅಂತ ಆತರ ಒಂದು ಬಹಳ ಇಕ್ಕಟ್ಟಾದ ಸರ್ ಸಿಕ್ಕಾಕೊಂಡಿದ್ವಿ